ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸೇರ್ಪಡೆ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಹಾಗೂ ವೇದಿಕೆ ಮುಂಭಾಗದಲ್ಲಿ ಹಾಸನರಾಗಿರುವಂತಹ ಎಲ್ಲರಿಗೂ ಕೂಡ ನಾನು ಮೊಟ್ಟ ಮೊದಲನೇದಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ ಬಯಸಲಿಕ್ಕೆ ಇಚ್ಛೆ ಪಡ್ತೀನಿ ವೇದಿಕೆ ಮೇಲೆ ಹಾಸನಾಗಿರುವಂತಹ ಸಮಾಜ ಸೇವಕರು ಯುವಕರಿಗೆ ಮಾರ್ಗದರ್ಶಕರಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತಹ ನಮ್ಮ ಸಿ ವಿ ಗೋಪಾಲಣ್ಣನವರೇ ಅದರ ಜೊತೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಗರ ಘಟಕ ಅಧ್ಯಕ್ಷರಾಗಿರುವಂತಹ ಫ್ಯಾನ್ಸಿ ಸ್ಟೋರ್ ಮಂಜಣ್ಣನವರೇ ಮತ್ತೆ ಅದೇ ರೀತಿ ಕೈದೇ ನಗರ್ನ ಅಬ್ಬಾಜ್ ಅಣ್ಣನವ್ರೆ ರಿಯಾದ್ ಅಣ್ಣನವ್ರೆ ಸಾಕಿರ್ ಅಣ್ಣನವರೇ ಬಾಬು ಅಣ್ಣನವರೇ ಮತ್ತೆ ಮುತ್ತಾಲ್ಪೇಟೆ ನಮ್ಮ ಅಣ್ಣನವರೇ ನೂರ ಅಣ್ಣನವ್ರೆ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಮ್ ಅಣ್ಣನವ್ರೆ ಹೈದೇನಗರ ಮೆಕ್ಯಾನಿಕ್ ಚಾನ ಚಾನ್ಪಾಷಣ್ಣನವರೇ ಮತ್ತೆ ವೇದಿಕೆ ಮೇಲೆ ಎಲ್ರೂ ಕೂಡ ಹಾಸೀನರಾಗಿದ್ದು ತಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ಕೊಂಡಿ ಇವತ್ತು ಕನ್ನಡ ನೆಲ ಜಲ ಭಾಷೆಗೆ ನನ್ನದು ಕೂಡ ಒಂದು ಸಹಾಯ ಇರಬೇಕು ಹುಡುಬಾಗ್ಲೂ ಗಡಿಬಾಗ್ರೋದ್ರಿಂದ ಯಾಕೆಂದ್ರೆ ನಾನು ಆವಾಗ ಅವಾಗ ಹೇಳ್ತಾ ಬರ್ತಾ ಇರ್ತೀನಿ ಹುಟ್ಟು ಉಚಿತ ಸಾವು ಖಚಿತ ಹುಟ್ಟದ ಮೇಲೆ ಏನಾದ್ರೂ ಒಂದು ಸಾಧನೆ ಮಾಡಬೇಕಾಗುತ್ತೆ ಹುಟ್ಟಿದೀವಿ ಸತ್ತೋಗಿದ್ದೀವಿ ಅಂದ್ರೆ ಮನುಷ್ಯನಿಗೆ ಬೆಲೆ ಇಲ್ಲ ಆದ್ರಿಂದ ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕನ್ನಡ ಪರಗ ಒಲುವಂತಹ ಸನ್ನವಾಡಿ ನಯಾದಣ್ಣನವರೇ ನಾವು ಅವಾಗ ಅವ ಭಾಷಣದಲ್ಲಿ ಹೇಳ್ತಿರುವಾಗ ನಾನು ಸನ್ನವಾಡಿ ನಯಾದಣ್ಣ ಸನ್ನವಾಡಿ ನಯಾದಣ ಅಂತ ಹೇಳ್ತಿದ್ದೆ ಯಾಕೆಂದ್ರೆ ಮುಂದೆ ಎರಡು ಮೂರು ವರ್ಷಗಳಿಂದ ಸತತವಾಗಿ ನಮ್ಗೆ ಒಂದು ಮಾರ್ಗದರ್ಶನದಲ್ಲಿ ತೋರ್ತಿರ್ತಾರೆ ಈ ರೀತಿ ಮಾಡಬೇಕು ಈ ತರ ಮಾಡಬೇಕು ಈ ಮಾರ್ಗದರ್ಶನ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸದಸ್ಯರಾಗಿದ್ದವರು ಈವತ್ತು ನಮ್ಮ ಮುಳುಬಾಗಿಲು ಗ್ರಾಮಾಂತರ ಗೌರವಾಧ್ಯಕ್ಷರಾಗಿ ಆಗಿರೋದು ನಮ್ಗೆಲ್ಲರ ಸಂತೋಷದ ಸುದ್ದಿ ಯಾಕೆ ಅಂದ್ರೆ ಅವರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡುಗೆ ಬಹಳ ಇದೆ ಆದ್ರಿಂದ ಈ ಒಂದು ಗ್ರಾಮಾಂತರ ಗೌರವ ಅಧ್ಯಕ್ಷರಾಗಿ ನಮ್ಮ ನಗರ ಅಧ್ಯಕ್ಷನ ಅಧ್ಯಕ್ಷಣ ನಗರ ಘಟ್ಕ ಅಧ್ಯಕ್ಷರು ಮಂಜಣ್ಣರಾವ್ ಆವಾಗ ಮಾತನಾಡ್ತಿರ್ತಾರೆ ಏನಪ್ಪಾ ಅಂದ್ರೆ ನಾವೆಲ್ಲರೂ ಕೂಡ ನಮ್ಮ ಕೋಲಾರ ಜಿಲ್ಲೆ ಮುಳುಭಾಗಿ ಗಡಿ ಭಾಗ ಆಗಿರೋದ್ರಿಂದ ನಮ್ಮ ಕೈಲಾದಷ್ಟು ಮಟ್ಟಿಗೆ ಕನ್ನಡ ಸೇವೆಯನ್ನ ಮಾಡಬೇಕು ಕನ್ನಡವನ್ನ ಉಳಿಸ್ಬೇಕು ಕನ್ನಡವನ್ನ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಆದ್ರಿಂದ ನಾನು ನಮ್ಮ ತಾಲೂಕಿನ ಉಪಾಧ್ಯಕ್ಷರಾದ ಬಾಲಾಜನನವರು ಮತ್ತೆ ಮಂಜಣ್ಣನವರು ನಮ್ಮ ಮಹಿಳಾ ಘಟಕ ಭಾಗ್ಯಮ್ಮರವರು ಮತ್ತೆ ನಾಗೇಶ್ ಬಾಬು ಅಣ್ಣವರು ಎಲ್ಲರೂ ಸೇರಿ ನಿರ್ಧಾರ ತಗೊಂಡು ಮತ್ತೆ ರಾಜ್ಯಾಧ್ಯಕ್ಷರಿಗೆ ಹೇಳಿ ಜಿಲ್ಲಾಧ್ಯಕ್ಷ ಹೇಳಿ ಅವ್ರ ಮುಖಾಂತರ ಈ ತರ ಇದೆ ಈ ತರ ಮಾಡ್ಬೇಕಂದಾಗ ಕೂಡಲೇ ಕನ್ನಡ ಸೇವೆ ಮಾಡಲಿಕ್ಕೆ ಯಾವುದು ಕೂಡ ಜಾತಿ ಭೇದ ಭಾವ ಇಲ್ಲದೆ ಕನ್ನಡ ಸೇವೆಯನ್ನ ಮಾಡ್ತಾ ಯಾರು ಹೋಗ್ತಾರೆ ಅವ್ರಿಗೆ ಸದಾ ನಾವು ಬೆನ್ನಲವಾಗಿ ನಿಂತ್ಕೊಂತೀವಿ ಅಂತ ಹೇಳಿಬಿಟ್ಟು ಇವತ್ತು ಅಹ್ ಸನ್ನವಾಡಿ ನಯಾದಣ್ಣ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾನು ಆಯ್ಕೆಯವ್ರಿಗೆ ಹೇಳಕ್ ಹೇಳಕ್ಕೆ ಈ ಸಂದರ್ಭದಲ್ಲಿ ಜೋರ ಚಪ್ಪಾಳೆ ಮುಖಾಂತರ ಆದ್ರಿಂದ ಇವಾಗ ನಾವು ಕರಿಬೇಕಾಗಿರೋದು ನಮ್ಮ ಭಾಷಣದಲ್ಲಿ ಯಾವಾಗ ಅವಾಗ ಇಷ್ಟು ದಿನ ನಾವು ಸನ್ನವಾಡಿ ಅಂತ ಕರಿತಾ ಇದ್ವಿ ಯಾಕಂದ್ರೆ ಹುಟ್ಟುವವರು ಪಕ್ಕದಲ್ಲಿ ಇರಲೇಬೇಕಾಗುತ್ತೆ ಹೆಸರು ಪಕ್ಕದಲ್ಲಿ ಅದ್ರ ಜೊತೆಗೆ ಇವತ್ತು ಇವಾಗ ಮುಂದಿನ ಭಾಷೆದಲ್ಲಿ ನಾವೆಲ್ಲರೂ ಕೂಡ ಗ್ರಾಮಾಂತರ ಗೌರವ ಅಧ್ಯಕ್ಷರು ಸನ್ನವಾಡಿ ನಯಗಣ ಅಂತ ಕರಿತೀವಿ ಅದರಿಂದ ಹೆಸರು ಬರಕ್ಕೆ ತುಂಬಾ ಕಷ್ಟ ಆಯ್ತು ನಾವು ಯಾವ್ದು ಕಾರ್ಯಕ್ರಮ ಬಿಡದೆ ಆ ಹೆಸರನ್ನ ಒಂದು ಕಾರ್ಯಕ್ರಮ ರೂಪದಲ್ಲಿ ಕೊಡಬೇಕು ಅಂತ ಹೇಳಿಬಿಟ್ಟು ಇವತ್ತು ನೂತನವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕೇಂದ್ರ ಬಿಂದುವಾಗಿ ನೆಲ ಜಲ ಭಾಷೆಗೆ ಹೋರಾಟಕ್ಕೆ ಸದಾ ಸಿದ್ಧನಾಗಿ ನಿಂತ್ಕೊಳ್ತೀನಿ ನನ್ನ ಕೈಲಾದಷ್ಟು ಮಟ್ಟಕ್ಕೆ ಸಹಕಾರ ಕೊಡೋಣ ಕನ್ನಡವನ್ನು ಉಳಿಸೋಣ ಬೆಳೆಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಇದೆಲ್ಲ ಅರೇಂಜ್ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತಿದ್ದಾರೆ ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮದ ಸನ್ವಾಡಿದ ಎಲ್ಲಾ ಮುಖಂಡರು ಮತ್ತೆ ಯುವಕರು ತಾವೆಲ್ಲರೂ ಕೂಡ ಆಗಮಿಸಿ ಮುಳುವಾಗಿಲ್ಲದ್ರ ದಿನ ಎಲ್ಲಾ ಯುವಕರು ಆಗಮಿಸಿದ್ದೀರಾ ತಮಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಮತ್ತೆ ನಮಸ್ಕಾರ ಅದೇ ರೀತಿ ಸ್ವಾಗತ ಭಾಷಣವನ್ನು ನಿರೂಪಣೆ ಮಾಡಿದಂತಹ ಇಲ್ಲಿ ಹಾ ನಮ್ಮ ಡಿಗ್ರಿ ಕಾಲೇಜ್ ನೆಸ್ಲರು ಹಾಗೆ ಆ ರವಿ ಅಣ್ಣನವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ನಾವು ಒಂದು ಕನ್ನಡ சேவையாந்தே நம்மெல்ல கன்னடிக்காக நெல ஜலி நம்மெல்ல மண்ணில் ஹொட்டி மண்ணின் பரவாயில்ல பதார்த்தே அவங்க தந்தாக தாயி பூமி தாயிங்க சேவைய தப்பல்ல அவர வை ஹேங்கிர் தான் அந்த பரராஜ்ய நம்ம கர்நாடக ஹோட்டல் நான் அது ஹோதாக அவரு பசைய நம் மாடங்க ஆகி யாரே ஒரராஜ் நம்ம மொதல ஆரராஜ் அவரு கன்னட பசைக்கு மொதல கொடுப்போம் நீங்க மாத்தான மொதல ஆ கன்னட் கொடுப்பா கன்னட் கொட்டாக மாத்த நான் நம்ம அவகாச இது கன்னட அவகாச கொட்டில் அந்த கண்டை முட்டை கட்டுக்கொண்டு ஊர் ஹோக இவத்து யாக்க ஏதே எஸ்டே கல்சாரிக்கேடை மீது எல்லாம் கலசாரி எல்லாம் இது இப்ப கன்னடம் சேவை கன்னட பிஷை ಗಡಿ ಭಾಗಕ್ಕೆ ಅವರ ಕೆಲ್ಸನ ಒತ್ತೆ ಇಟ್ಟು ಈ ಒಂದು ಸೇವೆ ಮಾಡ್ಲಿಕ್ಕೆ ಬಂದಿರೋರು ನನ್ಗೆ ತುಂಬಾ ಸಂತೋಷ ವಿಚಾರ ಆದ್ರಿಂದ ಈ ಒಂದು ಕಾರ್ಯಕ್ರಮ ಬಂದಿರುವಂತ ನಮ್ಮ ಗಿಡ ಮೂರ್ಧನ ಅದೇ ರೀತಿ ನಮ್ಮ ನಗರ ಪಟ್ಟ ವಿದ್ಯಾರ್ಥಿ ಅಧ್ಯಕ್ಷರಾಗಿರುವಂತಹ ವಾಸು ಅವರು ಯಶವಂತ್ ಅವರು ಅಜಿತ್ ಅವರು ಮತ್ತೆ ಸತೀಶ್ ಅಣ್ಣನವರು ರಮೋಕುಲಾರ್ ಅವರು ಜುಬೇರ್ ಅವರು ಉದಯನ್ ಅವರು ವಿಪಕ್ಷಿ ಲೀಯರ್ ಅವರು ಇವೆಲ್ಲರೂ ಕೂಡ ಕನ್ನಡಕ್ಕೆ ಆದ್ಯತೆ ಕೊಡ್ತಾ ಬರ್ತಾ ಇದ್ದೇನೆ ಎಲ್ಲರಿಗೂ ಕೂಡ ತಾಯಿ ಭುವನೇಶ್ವರಿ ಆಶೀರ್ವಾದ ಇರಲಿ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕೆಲಸ ಕಾರ್ಯ ಈ ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ಕೂಡ ಪಾಲ್ಗೊಂಡಿರೋದಕ್ಕೆ ತಮಗೆಲ್ಲರಿಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ